Hello everyone, welcome to the third edition of our today's poet introduction on YouTube channel. In today's poet introduction, you will find complete information about KP Poornachandra Tejaswi. Don't miss it on our YouTube channel. So, this is your first time watching our YouTube channel. Don't forget to subscribe, comment, share and like. Come on friends, let's start today's introduction to the poet.
ನಮಸ್ಕಾರ. ರಾಷ್ಟ್ರಕವಿ ಕುವೆಂಪು ಅವರ ಮಗ, ಅಂದ್ರೆ ಆ ದೊಡ್ಡ ಹೆಸರಿನ ನೆರಳಲ್ಲೇ ಬೆಳೆದರೂ ತಮ್ಮದೇ ಆದ ಒಂದು ದಾರಿ ಹಿಡಿದು ನಡೆದವರು ಪೂರ್ಣಚಂದ್ರ ತೇಜಸ್ವಿ.
ಹೌದು, ಆ ದಾರಿ ಅನ್ನೋದು ಎಷ್ಟು ವಿಶಿಷ್ಟವಾಗಿತ್ತು ಅಲ್ವಾ?
ಖಂಡಿತ. ಇವತ್ತು ಅವರ ಬದುಕು, ಅವರ ಬರಹ, ಆಮೇಲೆ ಅವರ ಆ ಬಹುಮುಖಿ ವ್ಯಕ್ತಿತ್ವ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನೋಡಿದ್ರೆ ಅವರ ಜೀವನ, ಕೃಷಿ, ಸಾಹಿತ್ಯ, ಫೋಟೋಗ್ರಫಿ, ಪರಿಸರ ಕಾಳಜಿ ಹೀಗೆ
ಹೀಗೆ ಹಲವು ವಿಷಯಗಳು ಗೊತ್ತಾಗುತ್ತೆ. ಮುಖ್ಯವಾಗಿ ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಚಿಂತನೆಗೆ ತೇಜಸ್ವಿ ಅವರ ವಿಶೇಷ ಕೊಡುಗೆ ಏನು, ಯಾಕೆ ಅವರು ಅಷ್ಟು ಅಷ್ಟು ವಿಭಿನ್ನ ಅನಿಸ್ತಾರೆ, ಇದ್ರ ಬಗ್ಗೆ ಮಾತಾಡೋಣ.
ಸರಿ.
ಮೊದಲು ಅವರ ಹಿನ್ನೆಲೆ ತುಂಬಾ ಸರಳವಾಗಿ ಹೇಳೋದಾದ್ರೆ, ಸೆಪ್ಟೆಂಬರ್ 8, 1938 ಕುಪ್ಪಳ್ಳಿಯಲ್ಲಿ ಜನನ. ತಂದೆ ಕುವೆಂಪು, ತಾಯಿ ಹೇಮಾವತಿ.
ಹೌದು.
ಆಮೇಲೆ ಮೈಸೂರಿನಲ್ಲಿ ಕನ್ನಡ ಎಂಎ ಪದವಿ ಮುಗಿಸಿದರು.
ಇಲ್ಲಿಂದ ನೋಡಿ ಅವರ ದಾರಿ ನಿಜಕ್ಕೂ ಬೇರೆ ಆಗತ್ತೆ. ಎಂಎ ಮುಗಿಸಿ ಉಪನ್ಯಾಸಕ ವೃತ್ತಿಗೆ ಹೋಗ್ತಾರೆ ಅಂತ ಬಹುಶಃ ಎಲ್ರೂ ಅಂದುಕೊಂಡಿದ್ರು.
ಹೌದು, ಅದೇ ಸಹಜ ಅಂತ ಅನ್ಸಿರಬೇಕು.
ಆದ್ರೆ ತೇಜಸ್ವಿಯವರು ಮೂಡಿಗೆರೆ ಕಡೆ ಹೋದ್ರು, ಅಲ್ಲಿ ಕಾಫಿ ತೋಟ ಮಾಡಿಕೊಂಡು ಕೃಷಿಕರಾದ್ರು. ಇದು ಅಂದಿನ ಕಾಲಕ್ಕೆ ನಿಜಕ್ಕೂ ಬಹಳ ಅಚ್ಚರಿಯ ಆಯ್ಕೆ. ಇದರಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಅಂದ್ರೆ, ಅವರು ಕೃಷಿಯನ್ನೇ ಮುಖ್ಯವಾಗಿಸ್ಕೊಂಡು ಅದರ ಜೊತೆ ಜೊತೆಗೇನೆ ಸಾಹಿತ್ಯ, ಆಮೇಲೆ ಅದ್ಭುತ ಫೋಟೋಗ್ರಫಿ, ಸುತ್ತಲಿನ ಗಿಡಮರ ಪ್ರಾಣಿ ಪಕ್ಷಿಗಳನ್ನು ಅಷ್ಟು ಸೂಕ್ಷ್ಮವಾಗಿ ಗಮನಿಸೋದು, ವಿಜ್ಞಾನದ ಬಗ್ಗೆ ಯೋಚಿಸೋದು, ಹೀಗೆ ಎಲ್ಲವನ್ನೂ ಒಂದಕ್ಕೊಂದು ಬೆಸೆದುಕೊಂಡಿದ್ರು.
ಅಂದ್ರೆ ಇದು ಅವರಿಗೆ ಬೇರೆ ಬೇರೆ ಹವ್ಯಾಸಗಳು ಆಗಿರಲಿಲ್ಲ.
ಖಂಡಿತ ಇಲ್ಲ. ಬದಲಿಗೆ ಈ ಲೋಕವನ್ನು ನೋಡುವ ಅವರದೇ ಆದ ಒಂದು ಸಮಗ್ರ ದೃಷ್ಟಿ ಅಂತ ಹೇಳ್ಬೋದು.
ಹಾಗಾದ್ರೆ ಈ ಕೃಷಿ ಜೀವನ ಅವರ ಬರವಣಿಗೆ ಮೇಲೆ ಹೇಗೆ ಪ್ರಭಾವ ಬೀರಿತು? ಅವರ ಸಾಹಿತ್ಯ ಕೃಷಿ ಶುರುವಾಗಿದ್ದು ಹೇಗೆ?
ಓ, ಖಂಡಿತವಾಗಿಯೂ ಪ್ರಭಾವ ಇತ್ತು. ಲಿಂಗ ಬಂದ ಅಂತ ಅವರ ಮೊದಲ ಕಥೆ. ಆರಂಭದಲ್ಲಿ ಅವರು ನವ್ಯ ಸಾಹಿತ್ಯ ಪ್ರಕಾರದಲ್ಲಿ ಗುರುತಿಸ್ಕೊಂಡ್ರು.
ಅಂದ್ರೆ ಆ ವ್ಯಕ್ತಿಗಳ ಒಳಗಿನ ಲೋಕ, ಆಧುನಿಕ ಗೊಂದಲಗಳು, ಅದರ ಬಗ್ಗೆ ಹೆಚ್ಚು ಗಮನ ಕೊಡುವ ಪ್ರಕಾರ ಅಲ್ವಾ?
ಹೌದು, ಅದೇ. ಆ ಕಾಲದ ಪ್ರಮುಖ ಲೇಖಕರಲ್ಲಿ ಒಬ್ಬರಾದ್ರು. ಆದ್ರೆ ಯಾವಾಗ ಅಬಚೂರಿನ ಪೋಸ್ಟ್ ಆಫೀಸು ಕಥಾ ಸಂಕಲನ ಬಂತೋ, ಅದು ಹಳ್ಳಿಯ ಬದುಕು, ಅಲ್ಲಿನ ಸಮಸ್ಯೆಗಳ ಬಗ್ಗೆ ನೇರವಾಗಿ ಮಾತಾಡಿದ್ರಿಂದ, ಆಮೇಲೆ ಆ ಸಾಮಾಜಿಕ ಅನ್ಯಾಯಗಳ ವಿರುದ್ಧ ಒಂದು ಧ್ವನಿ ಎತ್ತುವ ಹಾಗೆ ಇದ್ದಿದ್ರಿಂದ ಇದು ಬಂಡಾಯ ಸಾಹಿತ್ಯಕ್ಕೆ ಒಂದ್ರೀತಿ ನಾಂದಿ ಹಾಡಿತು ಅಂತ ವಿಮರ್ಶಕರು ಹೇಳ್ತಾರೆ.
ಹೋ, ಹಾಗೆ. ಕೇವಲ ಕಥೆ ಕಾದಂಬರಿ ಮಾತ್ರವಲ್ಲ ಅಲ್ವಾ? ಅವರ ಬರವಣಿಗೆಯಲ್ಲಿ ಬೇರೆ ಬೇರೆ ಪ್ರಕಾರಗಳೂ ಇವೆ.
ಹೌದು ಹೌದು, ವೈವಿಧ್ಯತೆ ತುಂಬಾನೇ ಇದೆ. ಸೋಮುವಿನ ಸ್ವಗತ ಲಹರಿ ಅಂತ ಕವನ ಸಂಕಲನ ಇದೆ. ಆಮೇಲೆ ಕರ್ವಾಲೋ, ಚಿದಂಬರ ರಹಸ್ಯ ಇವು ತುಂಬಾ ಜನಪ್ರಿಯವಾದ ಕಾದಂಬರಿಗಳು.
ಕರ್ವಾಲೋ ಈಗಲೂ ಎಷ್ಟೋ ಜನಕ್ಕೆ ಫೇವರೇಟ್.
ಖಂಡಿತ. ಆಮೇಲೆ ಕಿರಗೂರಿನ ಗಯ್ಯಾಳಿಗಳು ದಂತಹ ಹಳ್ಳಿಯ ಚಿತ್ರಣ ಕೊಡುವ ಕಥೆಗಳು, ನಾಟಕ, ವಿಮರ್ಶೆ, ಅಪ್ಪ ಕುವೆಂಪು ಅವರ ಬಗ್ಗೆ ಅಣ್ಣನ ನೆನಪು ಅಂತ ಆತ್ಮಕತೆ ಬರೆದಿದ್ದಾರೆ.
ಅದು ತುಂಬಾ ಭಾವುಕವಾದ ಪುಸ್ತಕ ಅಂತ ಕೇಳಿದ್ದೀನಿ.
ಹೌದು. ಜತೆಗೆ ಅಲೆಮಾರಿಯ ಅಂಡಮಾನ್ ಹಾಗೂ ಮಹಾನದಿ ನೈಲ್ ನಂತಹ ರೋಚಕ ಪ್ರವಾಸ ಕಥನಗಳು. ಹೀಗೆ ಲಿಸ್ಟ್ ದೊಡ್ಡದಿದೆ.
ಅವರ ಬರವಣಿಗೆಯಲ್ಲಿ ಪ್ರಕೃತಿ ಆಮೇಲೆ ವಿಜ್ಞಾನಕ್ಕೆ ಒಂದು ವಿಶೇಷವಾದ ಸ್ಥಾನ ಇದ್ದ ಕಾಣಿಸುತ್ತೆ. ಈಗ ಕರ್ವಾಲೋದಲ್ಲಿ ಆ ಹಾರುವ ಓತಿಯ ಹುಡುಕಾಟ ಆಗಿರ್ಬೋದು, ಪಕ್ಷಿಗಳ ಬಗ್ಗೆ ಬರೆದ ಪುಸ್ತಕಗಳಿರ್ಬೋದು.
ನಿಜ, ಇದು ಅವರ ಬರವಣಿಗೆಯ ಅತ್ಯಂತ ವಿಶಿಷ್ಟವಾದ ಒಂದು ಭಾಗ ಅಂತ ನಾನು ಹೇಳ್ತೀನಿ. ಕೀಟಗಳು, ಪ್ರಾಣಿಗಳು, ಅದರಲ್ಲೂ ಮಿಂಚುಳ್ಳಿ, ಹೆಜ್ಜೆಮೂಡದ ಹಾದಿ ಪುಸ್ತಕಗಳಲ್ಲಿ ನಮ್ಮ ಸುತ್ತಮುತ್ತಲಿನ ಪಕ್ಷಿಗಳ ಬಗ್ಗೆ ಎಷ್ಟು ಆಸಕ್ತಿಯಿಂದ, ಎಷ್ಟು ಸೂಕ್ಷ್ಮವಾಗಿ ಬರೆದಿದ್ದಾರೆ. ಆ ಕರ್ವಾಲೋದಲ್ಲಂತೂ ಆ ಹಾರುವ ಓತಿಯ ಹುಡುಕಾಟದ ಕಥೆಯ ಮೂಲಕ ಜೀವ ವಿಕಾಸದಂತಹ ಸ್ವಲ್ಪ ಕ್ಲಿಷ್ಟ ಅನ್ಸೋ ವೈಜ್ಞಾನಿಕ ವಿಷಯವನ್ನು ಸಾಮಾನ್ಯ ಓದುಗರಿಗೂ ಅರ್ಥವಾಗುವ ಹಾಗೆ ಒಂಥರ ಥ್ರಿಲ್ಲರ್ ತರ ಹೇಳಿದ್ರು.
ಹೌದು, ಅದು ಓದಿಸ್ಕೊಂಡು ಹೋಗುತ್ತೆ.
ಆಮೇಲೆ ವಿಸ್ಮಯ ಸರಣಿ ಅಂತ ಮಾಡಿದ್ರು. ಅದರಲ್ಲಿ ವಿಜ್ಞಾನದ ಲೇಖನಗಳಿದ್ವು. ಅಷ್ಟೇ ಆಕೆ ಹಾರುವ ತಟ್ಟೆಗಳು ಬಗ್ಗೆನೂ ಪುಸ್ತಕ ಬರ್ದಿದ್ದಾರೆ ಗೊತ್ತಾ?
ಓ, ಫ್ಲೈಯಿಂಗ್ ಸಾಸರ್ಸ್ ಬಗ್ಗೆನಾ?
ಹೌದು. ಅದರ ಜೊತೆಗೆ ಕಿನತ್ ಅಂಡರ್ಸನ್, ಜಿಮ್ ಕಾರ್ಬೆಟ್, ಆಮೇಲೆ ಪ್ಯಾಪಿಲೋನ್ ಬರೆದ ಹೆನ್ರಿ ಶಾರಿಯರ್ ಇವರೆಲ್ಲರ ಅದ್ಭುತ ಪುಸ್ತಕಗಳನ್ನ ಕನ್ನಡಕ್ಕೆ ತಂದ್ರು.
ಅನುವಾದಗಳು ಬಹಳ ಮುಖ್ಯವಾದ ಕೆಲಸ.
ಖಂಡಿತ. 20ನೇ ಶತಮಾನದ ಪ್ರಮುಖ ಚಿಂತನೆಗಳನ್ನು ಪರಿಚಯಿಸೋ ಮಿಲೇನಿಯಂ ಸೀರೀಸ್ ಅಂತ ಒಂದು ಯೋಜನೆ ಮಾಡಿದ್ರು. ಅದರಲ್ಲಿ 16 ಪುಸ್ತಕಗಳು ಬಂತು. ಅದು ಕೂಡ ಬಹಳ ಮಹತ್ವದ್ದು.
ಇಷ್ಟೆಲ್ಲ ಕೆಲಸಗಳಿಗೆ ಸಹಜವಾಗಿಯೇ ದೊಡ್ಡ ಮಟ್ಟದ ಮನ್ನಣೆ ಸಿಕ್ಕಿರ್ಬೇಕಲ್ವೇ? ಪ್ರಶಸ್ತಿಗಳು.
ಖಂಡಿತ ಸಿಕ್ಕಿದೆ. ಚಿದಂಬರ ರಹಸ್ಯಕ್ಕೆ 1987ರಲ್ಲಿ ಪ್ರತಿಷ್ಠಿತ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು.
ಹೌದು, ಅದು ದೊಡ್ಡ ಗೌರವ.
ಆಮೇಲೆ 2001ರಲ್ಲಿ ರಾಜ್ಯದ ಅತ್ಯುನ್ನತ ಪಂಪ ಪ್ರಶಸ್ತಿ ಸಿಕ್ತು. ರಾಜ್ಯೋತ್ಸವ ಪ್ರಶಸ್ತಿಗಳು ಸಂದಿವೆ. ಅವರ ಜನಪ್ರಿಯತೆಗೆ ಇನ್ನೊಂದು ಸಾಕ್ಷಿ ಅಂದ್ರೆ ಅವರ ಹಲವು ಕಥೆ, ಕಾದಂಬರಿಗಳು ಸಿನಿಮಾ ಆಗಿವೆ.
ಹೌದು, ನಾನು ಕೆಲವು ನೋಡಿದ್ದೀನಿ. ಅಬುಚೂರಿನ ಪೋಸ್ಟ್ ಆಫೀಸು.
ಅಬುಚೂರಿನ ಪೋಸ್ಟ್ ಆಫೀಸು, ತಬರನ ಕಥೆಗೆ ರಾಷ್ಟ್ರ ಪ್ರಶಸ್ತಿ ಬಂತು. ಕುಬಿ ಮತ್ತು ಯಾಳಕ್ಕೆ ರಾಜ್ಯ ಪ್ರಶಸ್ತಿ.
ಇತ್ತೀಚೆಗೆ ಕಿರಗೂರಿನ ಗಯ್ಯಾಳಿಗಳು, ಡೇರ್ ಡೆವಿಲ್ ಮುಸ್ತಾಫಾ ಕೂಡ ಚಲನಚಿತ್ರಗಳಾಗಿ ಬಂದವು.
ಆ ಡೇರ್ ಡೆವಿಲ್ ಮುಸ್ತಾಫಾ ಕೂಡ ಬಹಳ ಗಮನ ಸೆಳೆದಿತ್ತು.
ಹೌದು.
ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಸ್ವಲ್ಪ ಮಾಹಿತಿ ಇದೆಯಾ?
ಅವರ ಪತ್ನಿ ರಾಜೇಶ್ವರಿ ತೇಜಸ್ವಿ ಅವರು ಕೂಡ ಲೇಖಕಿ. ಅವರು ಇತ್ತೀಚೆಗಷ್ಟೇ ನಿಧನರಾದ್ರು. ಇಬ್ಬರು ಹೆಣ್ಣು ಮಕ್ಕಳು, ಸುಷ್ಮಿತಾ ಮತ್ತು ಈಶಾನ್ಯ ಅಂತ.
ಓ.
ತೇಜಸ್ವಿಯವರು ಏಪ್ರಿಲ್ 5, 2007ರಲ್ಲಿ ತಮ್ಮ 69ನೇ ವಯಸ್ಸಿನಲ್ಲಿ ಮೂಡಿಗೆರೆಯಲ್ಲೇ ತಮ್ಮ ನಿರುತ್ತರ ಮನೆಯಲ್ಲಿ ಹೃದಯಾಘಾತದಿಂದ ಕೊನೆಯುಸಿರೆಳೆದರು. ಹಾಗಾದ್ರೆ ಈ ಎಲ್ಲದರಿಂದ ನಾವು ಏನರ್ಥ ಮಾಡ್ಕೊಳ್ಬೋದು? ತೇಜಸ್ವಿ ಅಂದ್ರೆ ಕೇವಲ ಒಬ್ಬ ಲೇಖಕರಲ್ಲ, ಅವರು ಅದಕ್ಕಿಂತ ಬಹಳ ದೊಡ್ಡದು.
ನಿಜ.
ಅವರು ಬದುಕನ್ನ, ಸುತ್ತಲಿನ ಪ್ರಪಂಚವನ್ನ ಸದಾ ಒಂದು ಒಂದು ಕುತೂಹಲದಿಂದ ನೋಡ್ತಾ ಇದ್ದ ಒಬ್ಬ ಚಿಂತಕ, ಮಣ್ಣಲ್ಲಿ ಕೆಲಸ ಮಾಡಿದ ಕೃಷಿಕ, ಒಂದು ಕ್ಷಣವನ್ನು ಅದ್ಭುತವಾಗಿ ಸೆರೆ ಹಿಡಿಯುತ್ತಿದ್ದ ಫೋಟೋಗ್ರಾಫರ್, ಪರಿಸರ ವಿಜ್ಞಾನಗಳ ಬಗ್ಗೆ ಆಸಕ್ತಿ ಇಟ್ಕೊಂಡಿದ್ದ ಒಬ್ಬ ವಿದ್ಯಾರ್ಥಿ.
ಹೌದು, ಅದೇನೆಂದ್ರೆ ಅವರ ಆಸಕ್ತಿಗಳ ಹರವಿದೆಯಲ್ಲ, ಮತ್ತೆ ಅವರ ಬರವಣಿಗೆಯ ಶೈಲಿ ಎಷ್ಟು ಸರಳ, ಎಷ್ಟು ನೇರ, ಆದರೆ ಅಷ್ಟೇ ಆಳವಾದದ್ದು. ಅದು ಇವತ್ತಿಗೂ ಓದುಗರನ್ನ ಸೆಳೆಯುತ್ತೆ, ಯೋಚನೆಗೆ ಹಚ್ಚುತ್ತೆ.
ಹೌದು, ಪ್ರಕೃತಿಯ ವಿಜ್ಞಾನದ ಅಚ್ಚರಿಗಳನ್ನ ಕತೆಯ ರೂಪದಲ್ಲಿ ಸಾಮಾನ್ಯ ಜನರಿಗೆ ತಲುಪಿಸಿದ್ದು ಅವರ ಒಂದು ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೀನಿ.
ಖಂಡಿತ.
ಇದನ್ನ ಇನ್ನೂ ಒಂದು ದೊಡ್ಡ ಮಟ್ಟದಾಗಿ ನೋಡುವುದಾದ್ರೆ, ಜಗತ್ತನ್ನು ಕೇವಲ ಒಂದೇ ಆಯಾಮದಿಂದ ನೋಡ್ಬೇಡಿ, ಹಲವು ದೃಷ್ಟಿಗಳಿಂದ ಕುತೂಹಲದಿಂದ ನೋಡಿ ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದು ಬಹುಮುಖಿ ನೋಟವನ್ನ ಅವರು ನಮ್ಗೆ ಕೊಟ್ಟಿದ್ದಾರೆ ಅಂತ ಅನಿಸ್ತೆ.
ಹೌದು, ಅದು ನಿಜ. ಈ ಆಳನೋಟದ ಕೊನೆಯಲ್ಲಿ ನನಗೊಂದು ಯೋಚನೆ ಬರ್ತಾ ಇದೆ. ತೇಜಸ್ವಿಯವರು ಆ ಅಜ್ಞಾತದ ಬಗ್ಗೆ, ಹಾರುವ ತಟ್ಟೆಗಳ ಬಗ್ಗೆ, ವಿಜ್ಞಾನದ ವಿಸ್ಮಯಗಳ ಬಗ್ಗೆ ಅಪಾರ ಕುತೂಹಲ ಇಟ್ಕೊಂಡಿದ್ರು. ಒಂದು ವೇಳೆ ಅವರು ಇವತ್ತಿದ್ದಿದ್ರೆ ಈ ಕೃತಕ ಬುದ್ಧಿಮತ್ತೆ, ಎಐ, ಈ ಡಿಜಿಟಲ್ ಲೋಕ, ಹೆಚ್ಚುತ್ತಿರುವ ಪರಿಸರದ ಆತಂಕಗಳು, ಈ ಕಾಲದಲ್ಲಿ ಅವರಿದ್ದಿದ್ರೆ ಈ ಹೊಸ ವಿದ್ಯಮಾನಗಳ ಬಗ್ಗೆ, ಈ ಸವಾಲುಗಳ ಬಗ್ಗೆ ಅವರು ಹೇಗೆ ಸ್ಪಂದಿಸ್ತಿದ್ರು, ಏನ್ ಬರಿತಾ ಇದ್ರು?
ಹಾ, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯವೇ ಸರಿ. ಅವರ ದೃಷ್ಟಿಕೋನ ಹೇಗಿರುತ್ತಿತ್ತು ಅಂತ ಊಹಿಸುವುದೇ ಒಂದು ಕುತೂಹಲಕಾರಿ ಸಂಗತಿ.
ಹೌದು, ಇದರ ಬಗ್ಗೆ ಮುಂದೆಯೂ ಯೋಚಿಸಬಹುದು. ಸರಿ, ಇವತ್ತಿನ ಈ ಆಳನೋಟವನ್ನು ಇಲ್ಲಿಗೆ ಮುಗಿಸೋಣ.